ಒಮ್ಮೆ ದಟ್ಟ ಕಾಡಿನ ಅಂಚಿನಲ್ಲಿ ಆನಂದ ಎಂಬ ಚಿಕ್ಕ ಹುಡುಗ ತನ್ನ ಅಜ್ಜಿಯೊಂದಿಗೆ ವಾಸಿಸುತ್ತಿದ್ದ. ಆನಂದನಿಗೆ ಕಾಡು ತುಂಬಾ ಇಷ್ಟ. ಮರಗಳು, ಪಕ್ಷಿಗಳು, ಪ್ರಾಣಿಗಳ ಜೊತೆ ಮಾತನಾಡುತ್ತಾ ಸಮಯ ಕಳೆಯುವುದು ಅವನ ದಿನಚರಿ. ಅಜ್ಜಿ ಯಾವಾಗಲೂ ಹೇಳುತ್ತಿದ್ದಳು.
ಕಾಡು ಮಾತಾಡಲ್ಲ, ಆದರೆ ಕಾಡು ಕಲಿಸುತ್ತದೆ.
ಒಂದು ದಿನ ಆನಂದ ಕಾಡಿನೊಳಗೆ ತುಂಬಾ ದೂರ ಹೋಗಿಬಿಟ್ಟ. ಅಲ್ಲಿ ಅವನು ಒಂದು ದೊಡ್ಡ ಮರವನ್ನು ಕಂಡ. ಮರದ ಕೆಳಗೆ ಸಣ್ಣ ಸಸಿಗಳು ಬೆಳೆಯುತ್ತಿರಲಿಲ್ಲ. ಆನಂದನಿಗೆ ಆಶ್ಚರ್ಯವಾಯಿತು. ಅದೇ ಸಮಯದಲ್ಲಿ ಅವನು ಎರಡು ಪ್ರಾಣಿಗಳ ಮಾತು ಕೇಳಿದ. ಒಂದು ಮೊಲ ಹೇಳಿತು.
ಈ ದೊಡ್ಡ ಮರ ಎಲ್ಲ ಬೆಳಕನ್ನು ತಾನೇ ತೆಗೆದುಕೊಳ್ಳುತ್ತದೆ. ನಮಗೆ ಏನೂ ಉಳಿಯಲ್ಲ.
ಮತ್ತೊಂದು ಜಿಂಕೆ ಹೇಳಿತು.
ಹೌದು, ಇದು ತುಂಬಾ ಸ್ವಾರ್ಥಿ ಮರ.
ಆನಂದ ಕೂಡ ಆ ಮರ ಸ್ವಾರ್ಥಿಯೆಂದುಕೊಂಡ. ಆ ಕ್ಷಣದಲ್ಲಿ ಗಾಳಿ ಬೀಸಿತು, ಮರದ ಎಲೆಗಳು ಸರಸರನೆ ಕದಲಿದವು. ಆ ಮರ ಮೃದುವಾಗಿ ಮಾತಾಡಿದಂತೆ ಅನುಭವವಾಯಿತು.
ನಾನು ಬೆಳಕನ್ನು ಕದ್ದುಕೊಳ್ಳುವುದಿಲ್ಲ ಮಗನೇ. ನಾನು ನೆರಳನ್ನು ಕೊಟ್ಟು ಮಣ್ಣನ್ನು ತಂಪಾಗಿಡುತ್ತೇನೆ. ನನ್ನ ಬೇರುಗಳು ನೀರನ್ನು ಹಿಡಿದು ಇಡುತ್ತವೆ. ನನ್ನ ಎಲೆಗಳು ಮಣ್ಣಿಗೆ ಆಹಾರವಾಗುತ್ತವೆ.
ಆನಂದ ಆಶ್ಚರ್ಯದಿಂದ ಸುತ್ತ ನೋಡಿದ. ನಿಜವಾಗಿಯೂ ಮರದ ನೆರಳಲ್ಲಿ ಮಣ್ಣು ತೇವವಾಗಿತ್ತು. ಸ್ವಲ್ಪ ದೂರದಲ್ಲಿ ಸಣ್ಣ ಸಸಿಗಳು ನಿಧಾನವಾಗಿ ಬೆಳೆಯುತ್ತಿದ್ದವು. ಅದೇ ಸಮಯದಲ್ಲಿ ಭಾರೀ ಮಳೆ ಆರಂಭವಾಯಿತು. ಎಲ್ಲ ಪ್ರಾಣಿಗಳೂ ಓಡಿಹೋಗಿದವು. ಆನಂದ ಭಯದಿಂದ ನಿಂತುಬಿಟ್ಟ. ಆ ದೊಡ್ಡ ಮರ ತನ್ನ ದಟ್ಟ ಕೊಂಬೆಗಳಿಂದ ಆನಂದನಿಗೆ ಆಶ್ರಯ ನೀಡಿತು. ಮಳೆ ನಿಂತ ನಂತರ ಎಲ್ಲ ಪ್ರಾಣಿಗಳು ಮರದ ಬಳಿ ಮರಳಿ ಬಂದವು. ಮೊಲ ನಾಚಿಕೆಯಿಂದ ಹೇಳಿತು.
ನಾವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೇವೆ. ನೀನು ನಮ್ಮನ್ನು ರಕ್ಷಿಸಿದ್ದೀಯ.
ಆನಂದನ ಕಣ್ಣುಗಳು ಹೊಳೆಯಿತು. ಅವನು ಅಜ್ಜಿಯ ಮಾತು ನೆನಪಿಸಿಕೊಂಡ. ಆ ದಿನದಿಂದ ಆನಂದ ಯಾವತ್ತೂ ಮರಗಳನ್ನು ಕತ್ತರಿಸಲಿಲ್ಲ. ಕಾಡನ್ನು ಕೇವಲ ನೋಡದೆ ಅರ್ಥಮಾಡಿಕೊಳ್ಳಲು ಕಲಿತ. ಮೌನವಾಗಿರುವುದು ದುರ್ಬಲತೆ ಅಲ್ಲ. ನಾವು ಅರ್ಥಮಾಡಿಕೊಳ್ಳದೆ ತೀರ್ಪು ಕೊಡಬಾರದು. ಪ್ರಕೃತಿಯ ಪ್ರತಿಯೊಂದು ಅಂಶಕ್ಕೂ ತನ್ನದೇ ಆದ ಮಹತ್ವವಿದೆ.